ನಮ್ಗೆ Darshan Cinema ತುಂಬ ಇಷ್ಟ. ಬೆಂಗಳೂರಿಗೆ Cinema ನೋಡ್ಲಿಕ್ಕೆ ಬಂದ್ವಿ, ಸವದತ್ತಿಯಿಂದ ಬಂದೀವಿ. ಅವರೆಲ್ಲ Cinema ನೋಡಿ ನಾನು, ಎಲ್ಲ ತುಂಬ ಚೆನ್ನಾಗಿದೆ. ಆದ್ರೆ ಈಗ ಅವರಿಲ್ಲ ಅಂತ ನಮ್ಗೆ ಸ್ವಲ್ಪ
Devil Cinema ಈಗಾಗಲೇ ರಾಜ್ಯದಾದ್ಯಂತ ಯಶಸ್ವಿ ಪ್ರದರ್ಶನ ಕಾಣ್ತಿರುವಂತದ್ದು. ಸದ್ಯ ನಾನೀಗ ಬೆಂಗಳೂರಿನ ಪ್ರಸನ್ನ ಥಿಯೇಟರ್ ನಲ್ಲಿ ಇದ್ದೀನಿ. ಪ್ರಸನ್ನ ಥಿಯೇಟರ್ಗೆ ಈಗ ಎಪ್ಪತ್ತ ಒಂದು ವಯಸ್ಸಿನ ಅಜ್ಜಿ ಈಗ ಡೆವಿಲ್ Cinema ನೋಡ್ಲಿಕ್ಕೆ ಬಂದಿರುವಂತದ್ದು. ಅಮ್ಮ, ಏನ್ ಹೇಳ್ತೀರಾ ಇವತ್ತು ಡೆವಿಲ್ Cinema ನೋಡ್ಲಿಕ್ಕೆ ಬಂದಿದ್ದೀರಿ?
ನಮ್ಗೆ Darshan Cinema ತುಂಬ ಇಷ್ಟ, ಆಸೆ ಇರ್ತದೆ. ಆದ್ರೆ ಅವರು ಈಗ ಇರ್ಬೇಕಾಗಿತ್ತು, ಇರ್ಬೇಕಾಗಿತ್ತು ಅಂತ. ಅವರೆಲ್ಲ Cinema ನೋಡಿ ನಾನು, ಎಲ್ಲ ತುಂಬ ಚೆನ್ನಾಗಿದೆ.
ಹ್ಮ್
ಆದ್ರೆ ಈಗ ಅವರಿಲ್ಲ ಅಂತ ನಮಗೆ ಸ್ವಲ್ಪ
ಹಾ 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 ಓಕೆ, ಟ್ರೈಲರ್ ನೋಡಿದಿರಿ ನೀವು?
ಹಾಂ
ಟ್ರೈಲರ್ ನೋಡಿದಾಗ ಏನಾದರೂ ನಿಮಗೆ ಡೈಲಾಗ್ಗಳು ಅಥವಾ ಏನ್ ಅನಿಸುತ್ತೆ ನಿಮಗೆ ಅಂತ?
ಅದನ್ನು ನಾನು ನೋಡಲಿಲ್ಲ, ನೋಡ್ಲಿಕ್ಕಾಗಲಿಲ್ಲ.
ಓಕೆ,
ಬಾಕಿ ಎಲ್ಲ Cinema ನವಗ್ರಹ ಅವು ಇವೆಲ್ಲ ಮೊದಲಿನೆಲ್ಲ ನೋಡೀವಿ.
ಹಾ
ಅವೆಲ್ಲ ಭಾಳ ಚಂದ ಅವ Cinema.
ಹಾ ಯಾಕೆ Darshan ಅವರು ಅಂತ ಅಂದ್ರೆ ಯಾಕೆ ನಿಮಗೆ ಇಷ್ಟ ಆಗುವಂಥದ್ದು ಅಂತ?
ಅವರ ಇಲ್ಲ, ಅವ್ರ ಆ್ಯಕ್ಟಿಂಗ್ ಚಂದ ಅದ, ಸೇರ್ತದೆ.
ಹಾ ಹಾ
ಹ್ಞೂ ಅವ್ರದ್ದು ಆ್ಯಕ್ಟಿಂಗ್ ನಮ್ಗೆ ಸೇರ್ತದೆ, ಭಾಳ ಸೇರ್ತದೆ.
ಹಾ ಹಾ
ಅವ್ರ ಡೈಲಾಗು ಎಲ್ಲ ಸೇರ್ತವೆ.
ಹಾ ಓಕೆ, ಹಾ ಹಾ
ಹ್ಞೂ ತುಂಬ Cinema ನೋಡೀನಿ ಅವರೆಲ್ಲ.
ಹ್ಮ್
ನಾವು ಬೆಂಗಳೂರಿಗೆ Cinema ನೋಡ್ಕೊಂತ ಬಂದ್ವಿ, ಬೆಂಗಳೂರಿಗೆ Cinema ನೋಡ್ಲಿಕ್ಕಂತ ಬಂದ್ವಿ.
ಹಾ ಓಕೆ, ಎಲ್ಲಿಂದ ಬಂದಿದ್ದೀರಾ ಹಾಗಾದ್ರೆ?
ನಾವು ಸವದತ್ತಿಯಿಂದ ಬಂದೀವಿ.
ಸವದತ್ತಿಯಿಂದ ಬೆಂಗಳೂರು ಪ್ರಸನ್ನ ಥಿಯೇಟರ್ಗೆ ಡೆವಿಲ್ Cinema ನೋಡ್ಲಿಕ್ಕೆ ಬಂದಿದ್ದೀರಾ? ಹಾ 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 ಓಕೆ, ಎಷ್ಟು ಖುಷಿ ಆಗತ್ತೆ ನಿಮಗೆ ನಾಲ್ಕು ದಿನ ಆದ್ರೂ ಕೂಡ?
ಹಾಂ,
ಅಂದ್ರೆ ಆ ಇನ್ನು ಫ್ಯಾನ್ಸ್ ಆಗಿರುವಂತದ್ದು ಅಥವಾ Cinema ನೋಡ್ಲಿಕ್ಕೆ ಬರುವಂತದ್ದು ಸಂಖ್ಯೆ ದಿನ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಏನ್ ಅನ್ಸುತ್ತೆ ನಿಮಗೆ?
ನಮ್ಗೆ ತುಂಬ ಖುಷಿ ಆಗ್ತದೆ ನಾವು. ಹೀಗೆ ಅವರೆಲ್ಲ ಅಂದ್ರೆ ಅವರು ಇರಬೇಕಾಗಿತ್ತಿಲ್ಲ, ಅಂದರೆ ಇನ್ನೂ ಹೆಚ್ಚು ಖುಷಿ ಆಗ್ತಿತ್ತು ನಮಗೆ.
ಹಾ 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 ಓಕೆ ಓಕೆ ಸಾರಥಿ ಮೂವಿ ರಿಲೀಸ್ ಆಗ್ಬೇಕಾದ್ರೂ ಕೂಡ Darshan ಅವ್ರು ಒಳಗಡೆ ಇದ್ರು.
ಅಡ್ಡಿ ಚೆನ್ನಾಗಿ
ಡೆವಿಲ್ Cinema ರಿಲೀಸ್ ಆದ್ರೂ ಕೂಡ ಒಳಗಡೆ ಇದ್ದಾರೆ.
ಅದಕ್ಕೆ ಸ್ವಲ್ಪ ಬೇಜಾರಾಗ್ತದೆ ಅಷ್ಟೇ. ಹ್ಞೂ ಮತ್ತೇನಿಲ್ಲ.
ಹ್ಮ್ ಹ್ಮ್ ಓಕೆ, ಅಭಿಮಾನಿಗಳಿಗೆ ಏನ್ ಹೇಳ್ತೀರಿ? ಅಭಿಮಾನಿಗಳು ಪಟಾಕಿ ಸಿಡಿಸು ಸಿಡಿಸಿ ಆ ಆಮೇಲೆ ಆ ನೃತ್ಯನ ಮಾಡಿ ತಮಟೆ ಸೌಂಡಿಗೆ ಹೆಜ್ಜೆಯನ್ನು ಕೂಡ ಹಾಕುವಂಥದ್ದು, ಆ ಒಂದ್ ರೀತಿಯಾಗಿ ಆ ಹಬ್ಬದ ವಾತಾವರಣ, ಡೆವಿಲ್ ಸಂಭ್ರಮವನ್ನ ಆಚರಿಸ್ತಾ ಇದ್ದಾರೆ. ಏನ್ ಅನ್ಸುತ್ತೆ ನಿಮಗೆ ಇವ್ರ ಅಭಿಮಾನಿಗಳನ್ನ ನೋಡ್ತಾ ಇದ್ರೆ?
ಅಭಿಮಾನಿಗಳು ನೋಡ್ತಾ ಇದ್ದರೆ ನನಗೇನು ಹೇಳ್ಬೇಕಂತ ಗೊತ್ತಾಗಲ್ಲ.
Yes, okay okay, thank you thank you.
ತುಂಬ ತುಂಬ ಖುಷಿ ಆಗ್ತದೆ ಅದು.
ಇದಿಷ್ಟು ಡೆವಿಲ್ ಸಿನಿಮಾವನ್ನ ನೋಡ್ಲಿಕ್ಕೆ ಬಂದಂತಹ, ಅಂದ್ರೆ ಸವದತ್ತಿಯಿಂದ ಎಪ್ಪತ್ತೊಂದು ವಯಸ್ಸಿನ ಅಜ್ಜಿ ಡೆವಿಲ್ ಸಿನಿಮಾವನ್ನ ನೋಡ್ಲಿಕ್ಕೆ DBoss ಅಭಿಮಾನಿಯಾಗಿ ಬಂದಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಮನೋಜ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka ಟಿವಿಯಲ್ಲಿ ಮಾತ್ರ.